ಭಾರತದ ಚಿನ್ನದ ಹುಡುಗ neeraj chopra ಜಾವೆಲಿನ್ ಥ್ರೋನಲ್ಲಿ ಚಿನ್ನದ ಪದಕಕ್ಕೆ ಮುತ್ತಿಡುವಲ್ಲಿ ಜಸ್ಟ್ ಮಿಸ್ ಆಗಿದ್ದಾರೆ, ಬೆಳ್ಳಿ ಪದಕಕ್ಕೆ ಮುತ್ತಿಟ್ಟಿದ್ದಾರೆ. ಇಲ್ಲಿ ಪಾಕಿಸ್ತಾನದ ಅರ್ಷದ್ ನದೀಮ್ ಚಿನ್ನಕ್ಕೆ ಮುತ್ತಿಟ್ಟಿದ್ದಾರೆ. ಹಾಗಾಗಿ ಕೊಂಚ ನಿರಾಸೆ ಇದ್ರೂ ಕೂಡ neeraj chopra ಸಾಧನೆ ಗಗನದೆತ್ತರದಲ್ಲೇ ಇದೆ. ಯಾಕಂದರೆ ಭಾರತದ olympic ಇತಿಹಾಸದಲ್ಲೇ ಎರಡೆರಡು ಮೆಡಲ್ಗಳನ್ನು ಅಥ್ಲೆಟಿಕ್ಸ್ನಲ್ಲಿ ಪಡ್ಕೊಂಡ ಮೊದಲ ಕ್ರೀಡಾಪಟುವಾಗಿದ್ದಾರೆ neeraj chopra. ಹಾಗಾಗಿ ಭಾರತಕ್ಕೆ ಇದು ಹೆಮ್ಮೆಯ ವಿಷಯ. ಮತ್ತು ಈ ಬಾರಿಯ ಒಲಿಂಪಿಕ್ಸ್ನಲ್ಲಿ ಬರೀ ಕಂಚಿನ ಪದಕಗಳನ್ನು ಮಾತ್ರ ಗೆದ್ದುಕೊಂಡಿದ್ದ ಭಾರತಕ್ಕೆ ಮೊದಲ ಬೆಳ್ಳಿ ಪದಕವನ್ನು ಗೆದ್ದುಕೊಟ್ಟಿದ್ದಾರೆ. ಹಾಗಾಗಿ ಚಿನ್ನದ ಪದಕಕ್ಕೇನೋ ನಿರೀಕ್ಷೆ ಇತ್ತು, ನಿನ್ನೆ ಕೂಡ ನಿರಾಶೆ ಆಯಿತು. ವಿನೇಶ್ ಫೋಗಟ್ ಅವರಿಗೆ ತೂಕದ ಕಾರಣದಿಂದ ಅವ್ರನ್ನ ಭಾಗವಹಿಸೋಕೆ ಬಿಡಲಿಲ್ಲ. ಸೊ ಈಗ neeraj chopra ಅವರಿಗೆ ಜಸ್ಟ್ ಮಿಸ್ ಆಗಿದೆ ಚಿನ್ನ, ಬೆಳ್ಳಿಗೆ ತೃಪ್ತಿ ಪಟ್ಟಿದ್ದಾರೆ. ಪಕ್ಕದ ಪಾಕಿಸ್ತಾನದ ಅರ್ಷದ್ ನದೀಮ್ ಕೂಡ ಕಳೆದ ಬಾರಿ ಕೂಡ ಅವರು ಸ್ಪರ್ಧೆಯಲ್ಲಿ ಟಾಪ್ 3ನಲ್ಲೇ ಇರ್ತಾ ಇದ್ರು. ಏಷ್ಯನ್ ಗೇಮ್ಸ್ನಲ್ಲಿ ಕೂಡ neeraj chopra ಪ್ರಥಮ ಬಂದರೆ ಅರ್ಷದ್ ನದೀಮ್ ದ್ವಿತೀಯ ಇರ್ತಾ ಇದ್ರು. ಈಗ ವರ್ಲ್ಡ್ನಲ್ಲಿ ಅಂದರೆ ಒಲಿಂಪಿಕ್ಸ್ನಲ್ಲಿ ಜಗತ್ತಿನ ಮಟ್ಟದಲ್ಲಿ ಏಷ್ಯಾದ ರಾಷ್ಟ್ರಗಳು ನಂಬರ್ 1 ನಂಬರ್ 2 ಇವೆ, ಭಾರತ ಹಾಗೆ ಪಾಕಿಸ್ತಾನ. ಹಾಗಾಗಿ ಭಾರತ ಚಿನ್ನ ಗೆಲ್ಲದೇ ಇದ್ರೂ ಕೂಡ ನಮ್ಮ ಹುಡುಗ ಚಿನ್ನದ ಹುಡುಗನೇ neeraj chopra ಮತ್ತೊಮ್ಮೆ ಗೆಲ್ತೀನಿ ಅಂತ ಹೇಳಿದ್ದಾರೆ. ಮತ್ತೊಮ್ಮೆ ಭಾರತದ ರಾಷ್ಟ್ರಗೀತೆಯನ್ನು ವಿಶ್ವ ವೇದಿಕೆಯಲ್ಲಿ ಹಾಡೋ ಹಾಗೆ ಮಾಡ್ತೀನಿ, ಮತ್ತೆ ಮುಂದಿನ ಒಲಿಂಪಿಕ್ಸ್ನಲ್ಲಿ ಚಿನ್ನ ಗೆಲ್ಲೋದು ಖಚಿತ ಅಂತ ಇಲ್ಲಿನೇ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ, ಭರವಸೆಯನ್ನು ಇಟ್ಕೊಂಡಿದ್ದಾರೆ, ಭರವಸೆಯನ್ನು ಕೊಟ್ಟಿದ್ದಾರೆ neeraj chopra.